ಮುದ್ದು ಮುದ್ದು ಶ್ವಾನಗಳು ಹಾಗೂ ಬೆಕ್ಕುಗಳನ್ನು ನೋಡೋಕೆ ಬಂದ ಜನ, ಸ್ಪರ್ಧೆಯಲ್ಲಿ ಗೆಲ್ಲಲು ನಾನು ನೀನು ಅಂತಿರೋ ಶ್ವಾನಗಳು, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಬೆಳಗಾವಿ ನಗರದ ಸರ್ದಾರ್ ಮೈದಾನದಲ್ಲಿ. ಹೌದು, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಹಾಗೂ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ವತಿಯಿಂದ ಆಯೋಜಿಸಲಾದ ಬೆಳಗಾವಿಯ ಶ್ವಾನ ಮತ್ತು ಬೆಕ್ಕುಗಳ ಪ್ರದರ್ಶನಕ್ಕೆ ಭರ್ಜರಿ ಸ್ಪಂದನೆ ಸಿಕ್ಕಿದ್ದು, ಪ್ರದರ್ಶನದಲ್ಲಿ ಶ್ವಾನಗಳು ವಿವಿಧ ತಳಿಗಳಾದ retriever, German shepherd, golden retriever, beagle, pug ಮತ್ತು ಇಂಡಿಯನ್ ಸ್ಪಿಟ್ಜ್ ಮುಂತಾದವುಗಳು ಭಾಗವಹಿಸಿ ತನ್ನದೇ ಆದ ಕಲಾಶಕ್ತಿಯ ಮೂಲಕ ಪ್ರದರ್ಶನ ನೀಡಿ ಸೈ ಎನಿಸಿಕೊಂಡವು ಶ್ವಾನಗಳು. ಇನ್ನು ಬೆಕ್ಕುಗಳು ಕೂಡ ಪರ್ಷಿಯನ್, ಸಿಯಾಮಿಸ್, ಮೈನೋಕೋನಾ, ರಗಾರ್ಡ್, ಬೆಂಗಾಲ್ ಮತ್ತು ಬ್ರಿಟಿಷ್ ಶಾರ್ಟ್ ಹೇರ್ ಇವುಗಳಲ್ಲದೆ ಟರ್ಕಿಶ್, ಅಂಗೋರೋ, ಮಂಚುಕಿನ್ ಮತ್ತು ರಷ್ಯನ್ ಬ್ಲೂ ಭಾಗವಹಿಸಿ ಜನರನ್ನು ಆಕರ್ಷಣೆ ಕೂಡ ಮಾಡಿದವು. ಅಲ್ಲದೆ ಪ್ರದರ್ಶನದಲ್ಲಿ ಭಾಗವಹಿಸಿ ಶ್ವಾನಗಳ ಮಾಲೀಕರು ತಮ್ಮ ಖುಷಿಯನ್ನು ವ್ಯಕ್ತಪಡಿಸಿದರು. ಇನ್ನು ಶ್ವಾನ ಹಾಗೂ ಬೆಕ್ಕುಗಳ ಪ್ರದರ್ಶನ ಏರ್ಪಡಿಸಿರುವ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯಿಂದ ಪ್ರಾಣಿ ಹಿಂಸೆ ವಿರುದ್ಧ ಜಾಗೃತಿ, ಶ್ವಾನಗಳ ಆರೈಕೆ, ಆಹಾರ, ಲಸಿಕೆ, ವೈದ್ಯಕೀಯ ಚಿಕಿತ್ಸೆ, ಜನರಲ್ಲಿ ಅರಿವು ಮೂಡಿಸುವುದು ಅವಶ್ಯ ಎಂದು ಶ್ವಾನಗಳಿಗೆ ಯಾವ ರೀತಿ ತರಬೇತಿ ನೀಡುತ್ತೇವೆ ಹಾಗೆ ಬೆಳೆದು ನಮ್ಮನ್ನು ಕಾಪಾಡುತ್ತವೆ. ವಿದೇಶದಲ್ಲಿ ಶ್ವಾನಗಳಿಗಾಗಿ ವಿಶೇಷ ಸ್ಥಾನವಿದೆ. ಆ ಪದ್ಧತಿ ನಮ್ಮಲ್ಲಿ ರೂಢಿಯಾಗಬೇಕಿದೆ. ಶ್ವಾನಗಳು ಬಗ್ಗೆ ಹೆಚ್ಚಿನ ಜಾಗೃತಿ ಕಾರ್ಯಗಳು ನಡೆಯಲಿ. ಶ್ವಾನಗಳ ಹಾವಳಿಯಿಂದ ಇನ್ನಿತರ ಸಮಸ್ಯೆಗಳಾಗದಂತೆ ಅವುಗಳನ್ನು ಪ್ರೀತಿಯಿಂದ ಕಾಣುವುದರ ಜೊತೆಗೆ ನಮ್ಮಂತೆ ಬದುಕಲು ನಾವೆಲ್ಲರೂ ಅವಕಾಶ ಮಾಡಿಕೊಡಬೇಕು ಎಂದು ಈ ಉದ್ದೇಶದಿಂದ ಪ್ರದರ್ಶನ ಆಯೋಜನೆ ಮಾಡಲಾಗುತ್ತದೆ. ಅಲ್ಲದೆ ಬೀದಿ ನಾಯಿಗಳನ್ನು ಅಡಾಪ್ಟ್ ಮಾಡಿಕೊಳ್ಳಲು ಕೂಡ ಅವಕಾಶಗಳನ್ನು ನೀಡಲಾಗುತ್ತಿದೆ ಅಂತ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಆನಂದ್ ಪಾಟೀಲ್ ಹೇಳಿದರು. ಈ ಪ್ರದರ್ಶನದಲ್ಲಿ ವಿವಿಧ ತಳಿಯ 300ಕ್ಕೂ ಅಧಿಕ 25ಕ್ಕೂ ಹೆಚ್ಚು ಶ್ವಾನಗಳು, 9 ತಳಿಯ ಬೆಕ್ಕುಗಳು ಭಾಗವಹಿಸಿದ್ದು ನೋಡುಗರನ್ನು ರಂಜಿಸಿದವು. ಡೊಂಕು ಬಾಲದ ನಾಯಕರನ್ನು ನೋಡಲು ಪ್ರಾಣಿ ಪ್ರಿಯರು ಕಿಕ್ಕಿರಿದು ಸೇರಿದ್ದು ಇಡೀ ಮೈದಾನ ಶ್ವಾನ ಪ್ರಿಯರಿಂದ ತುಂಬಿತ್ತು. ವಿವಿಧ ತಳಿಗಳಿಗೆ ಶ್ವಾನಗಳು ತಮ್ಮ ಚೇಷ್ಟೆ, ನಡಿಗೆ ಮತ್ತು ಆಕರ್ಷಣೆ ನೋಟದೊಂದಿಗೆ ಪ್ರೇಕ್ಷಕರನ್ನು ಮೋಡಿ ಮಾಡಿದವು. ನಾಯಿಗಳ ಕೌಶಲ್ಯ, ವಿವಿಧತೆ ಮತ್ತು ವಾತ್ಸಲ್ಯವನ್ನು ತೋರಿ ಪ್ರದರ್ಶನ ಗಮನ ಸೆಳೆದವು.
ಯಾವ ತಳಿ ಇದು ಅಂತ?
ಇದು ಅಮೆರಿಕನ್ ಕಾಕರ್ ಸ್ಪ್ಯಾನಿಯಲ್ ಕಾಡ್.
ಹಾಂ ಹಾಂ, ಹೌದಾ? ಏನು ಇವತ್ತು ಡಾಗ್ ಶೋಗೆ ಬಂದಿದ್ರೆ ಏನು ಅನ್ಸಾಯ್ತು ಅಂತ ನಿಮಗೆ?
In puppy category, Shih Tzu breed, unique ID 99 109 127 141 and
ಭಾಳ ಬೆಸ್ಟ್ ಅನ್ಸತ್ತಿದೆ. ಇದ್ರ ಫಸ್ಟ್ experience ಇದು. ಈಗ ಫಸ್ಟ್ ಟೈಮ್ ಇದು ಪಾರ್ಟಿಸಿಪೇಟ್ ಮಾಡಿದ್ದು ಇದ್ರೊಳಗಡೆ ಆ್ಯಂಡ್ ಫಸ್ಟ್ ರ್ಯಾಂಕನೇ ಸಿಕ್ಕಿದೆ.
O, first ರ್ಯಾಂಕೇ ಸಿಕ್ಕಿದೆ.
160.
ಫಸ್ಟ್ ರ್ಯಾಂಕ್ ಸಿಕ್ಕಿದೆ.
ಹಾಂ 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 ಹಾಂ. ಅಂದ್ರೆ ಚಿಕ್ಕ ಮಕ್ಕಳು ನೋಡಕ್ಕೆ ಬರ್ತಾ ಇದಾರೆ,
Kindly enter into the ring.
ಹಾಂ, ಸಣ್ಣ
ನಾಯಿ ಬಗ್ಗೆ ಭಾಳ ಪ್ರೀತಿ.
Puppy Shih Tzu puppies.
ಮಕ್ಳಿಗಂದ್ರೆ very attractive dog it is.
ಹಾಂ ಹಾಂ ಹಾಂ.
ಅಂದರೆ ಇದು ಯುನೀಕ್ ಅದ ಇದ್ರೊಳಗಡೆ.
ನಮ್ಮ ಭಾಗದಲ್ಲಿ ಒಂದು ಫೋನ್ ಇದೆ,
ಬಟ್ ಫಸ್ಟ್ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಇದ್ರದ್ದು.
ಸೊ ಫುಡ್ ಅದು ಹೇಗೆ ಮನೆಯಲ್ಲಿ?
ಇದ್ರಿಗೆಲ್ಲ ವೆಜಿಟೇಬಲ್ಸ್ ಹಾಕ್ತೇವೆ ನಾವು.
ಕಳೆದು ಹೋಗಿದೆ ಎಲ್ಲಾದ್ರೂ.
ವೆಜಿಟೇಬಲ್ಸ್ ಬಾಯ್ಲ್ ಮಾಡಿ ಹಾಕ್ತೇವೆ.
ಇದು ಡಾಕ್ಟರ್ ಫೋನ್, ದಯಮಾಡಿ ನಿಮ್ಮ
ಶುಗರ್ ಇಲ್ಲ, ಇದನ್ನು ಸಾಲ್ಟ್ ಇಲ್ಲ.
ಯಾವ್ದಾದ್ರು ಫೋನ್ ಕೆಳಗಡೆ ಇದ್ರೆ, ಮಿಸ್ಪ್ಲೇಸ್ ಆಗಿದೆ ಒಂದು ಫೋನ್.
ಆಮೇಲೆ ಪೆಟ್ ಫುಡ್ ಒಂದು ಅದ್ರೊಳಗೆ ಸೇರಿಸಿ ಪೆಟ್ ಫುಡ್ ಹಾಕ್ತೀವಿ.
ಹ್ಮ್ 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 ಹ್ಮ್
ಸ್ಪೆಷಲಿ ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಜಾಸ್ತಿ ವೆಜಿಟೇಬಲ್ಸ್ ಆ್ಯಡ್ ಮಾಡಿ ಹಾಕ್ತೀವಿ.
ಈ ಶೋ ಕರ್ಕೊಂಡ್ ಬಂದಿರಿ ಮೇಡಮ್, ಕರ್ಕೊಂಡ್ ಬಂದಾಗ ಅದು ಯಾವ ರೀತಿ ಇಲ್ಲಿ ನಿಮ್ಮನ್ನ ಹೆಂಗ್ ಇದನ್ನ ಮಾಡ್ತತ್ರ ಅಂತ?
ಓಕೆ, ನಮಗೆ ಫೋನ್ ಸಿಕ್ಕಿದೆ, thank God.
ಇದು ಆ್ಯಕ್ಚುಲಿ ಇಷ್ಟು ಮೊದಲೇ ಸಲ ನಾಯಿಗಳು ಇಷ್ಟು ನೋಡೆ ಅದ್ರ ನನಗನ್ಸಿದ್ದು ಹೆದರ್ತದ,
ನಮ್ಮ next puppy category is Indian
ಹಾಂ
but ಇದೇ ಹೆದರಿಲ್ಲ, ಫುಲ್ಲಿ ಜೋಶ್ ಒಳಗೆ ಹೋಗಿ ತಮ್ಮದೆಲ್ಲ ಪರ್ಫಾರ್ಮೆನ್ಸ್ ತೋರಿಸಿದೆ.
Spitz. ಪ್ರಥಮ ಬಹುಮಾನ 144.
ಅದ್ರ ರಿಸಲ್ಟ್ ಆಲ್ಮೋಸ್ಟ್ ಬಂದಿದೆ and we are very happy for it.
ಹಾಂ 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 ಹಾಂ
ನಾವು
ಓಹೋ ಹೋ, ಫೋನ್ ಹೆಂಗೆ?
ಪ್ರೀತಿ ಇದು ಒಂದ್ಸಲ ಅಟ್ಯಾಚ್ಮೆಂಟ್ ಮಾಡ್ಕೊಂಡ್ರೆ ಯಾರಿಗೂ ಬಿಡಲ್ಲ.
ಹ್ಞೂ
ಆ್ಯಕ್ಚುಲಿ ನನ್ನ ಜೊತೆ ಹಾರ್ಡ್ಲಿ 4 ಅವರ್ಸ್ ಇರ್ತದೆ, ಬಟ್ ನನಗೆ ಅಲ್ಲಿಂದ ಕಂಡು ಕೂಡಲೇ ಓಡ್ ಬಂತು.
ಹ್ಞೂ ಹಾಂ ಹೋ ಹೋ ಹೋ
ಹಾರ್ಡ್ಲಿ ನಾನು 4 ಅವರ್ಸ್ ಸ್ಪೆಂಡ್ ಮಾಡ್ತೇನೆ ಅವನ ಜೊತೆ ಡೈಲಿ.
ಹಾಂ, ಭಾಳ ಖುಷಿ ಆಯ್ತು.
ವೆರಿ ಖುಷಿ, ವೆರಿ ಹ್ಯಾಪಿ ಫಾರ್ ಹಿಮ್. ನಾವು
ಹಾಂ, ಫಸ್ಟ್ ಟೈಮ್ ಅಲ್ಲಿ ನಿಮ್ಗೆ ಫಸ್ಟ್ ಮಾಡಿದ್ರಿ.
ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡಿದ್ದೀವಿ ಆ್ಯಂಡ್ ಫಸ್ಟ್ ರ್ಯಾಂಕ್ ಬಂದಿದ್ದು. It is very important for us.
Next category, Indian Spitz.
ಹಾಂ ಹಾಂ ಹಾಂ, ಭಾಳ ಖುಷಿ ಆಯ್ತು madam.
Yes, thank you, thank you sir.
Winner is 144.
ತಮ್ಮ ಹೆಸರೇನು ಮೇಡಮ್?
ನನ್ನ ಹೆಸರು Chaitra Devdhar.
First prize goes to number 1.
Thank you ಅಕ್ಕ. ಹಾಂ ಮೇಡಮ್, ನಿಮ್ದು ಯಾವ ತಳಿ ನಾಯಿ ಇದೆ?
The next category is Cocker Spaniel.
ನಮ್ಮ ಕಡೆ golden retriever ಅದ ರೀ.
The first place goes
Golden retriever
ಹಾಂ,
to
ನಾಯಿ.
ಯಾವ ರೀತಿ ಸಾಕ್ತೀರಾ ಅಂತ ಅದನ್ನ?
111. 111.
ನಾವು ಫ್ಯಾಮಿಲಿ ಮೆಂಬರ್ ಹಂಗೆ ಸಾಕ್ತೀವಿ ರೀ ನಮ್ಮ ನಾಯಿಗೆ.
ಹಾಂ,
The first place for puppy category Cocker Spaniel goes to
ಅದು ನಮ್ಮ ಜೊತೆ ನಮ್ಮ family member ಹಂಗೆ ಇರ್ತದೆ ರೀ. ಮನೆ ಒಳಗೆ ಫ್ರೀ ಬಿಟ್ಟಿರ್ತೀವಿ.
ಫುಡ್ ಮೇಂಟೈನ್ ಹೆಂಗೆ ಮೇಡಮ್?
111.
ಫುಡ್ ನಾವು ಹೋಮ್ ಮೇಡೇ ಕೊಡ್ತೀವಿ ರೀ, ಎಲ್ಲ ವೆಜಿಟೇರಿಯನ್.
111 is an amazing number.
ಮನ್ಯಾಗ ನಾವೇನು ತಿಂತೀವಿ ಅದೇ ಕೊಡ್ತೀವಿ, ಉಪ್ಪು ಖಾರದು ಏನಿಲ್ಲ, ನಾರ್ಮಲ್ ಫುಡ್.
ಹಾಂ ಹಾಂ ಹಾಂ, ಅಂದ್ರೆ ಈ ಥರ ಹಿಂಗೆ ಪ್ರದರ್ಶನ ಕಾರ್ಯಕ್ರಮಕ್ಕೆ ಮೊದಲೆಲ್ಲ ಹೋಗಿದ್ರ?
Can we have big round of applause, ladies and gentlemen,
ಇಲ್ಲ ರೀ, ಇದು first time. ನಮಗೂ ಗೊತ್ತಿರಲಿಲ್ಲ, ಈಗೇ
ಹಾಂ,
please?
ಗೊತ್ತಾತು ರೀ ರೀಸೆಂಟಾಗಿ.
ಹೌದಾ?
The dog owners deserve the claps for taking so much of efforts.
ಏನೆಲ್ಲ ಅಂದ್ರೆ ಪ್ರದರ್ಶನದಲ್ಲಿ ಯಾವ ರೀತಿ ಅದನ್ನ ಇದನ್ನ ಮಾಡ್ತೀರಾ ಅಂತ? ಈಗ ನೀವು ಪ್ರದರ್ಶನಕ್ಕೆ ಹೋಗ್ತಿರ್ತಾರಲ್ಲ, ಅದನ್ನ ಯಾವ ರೀತಿ ಅದನ್ನ ಟ್ರೈನ್ ಮಾಡ್ಕೋತೀರಾ ಅಂತ?
ಟ್ರೈನ್ ಅಂದ್ರೆ ಮೇನ್ ಅಂದ್ರೆ ಅದೆಲ್ಲ ಫ್ರೆಂಡ್ಲಿ ಇರ್ಬೇಕು ರೀ ಬೇರೆ ನಾಯಿ ಜೊತೆ, ಅದು ಇಂಪಾರ್ಟೆಂಟ್.
ಯಾರೆಲ್ಲ ಪ್ರಥಮ ಬಹುಮಾನವನ್ನ ತೆಗೆದುಕೊಂಡಿದ್ದೀರಾ, ದಯಮಾಡಿ ವೇಟ್ ಮಾಡಬೇಕು ನಿಮ್ಮ
ಇದು ನಮಗೆ ಫಸ್ಟ್ ಟೈಮ್ ಅದ ರೀ.
ಹಾಂ ಹಾಂ ಹಾಂ
ನಾವು ಈಗ ನೋಡ್ಬೇಕು ಹೆಂಗೆ ಹೆಂಗೆ ಇರ್ತದೆ ಅಂತ.
ನೆಕ್ಸ್ಟ್ ರೌಂಡ್ಗೋಸ್ಕರ.
ನೋಡಿ ಭಾಳ ಚಲೋ ಅನ್ನಿಸ್ತು ರೀ ಇದು ಕಾರ್ಯಕ್ರಮ. ಇರ್ಬೇಕು ಹಿಂಗೆ ನಾಯಿಗಳ ಸಲುವಾಗಿ ಆಗ್ಬೇಕು ಆ್ಯಕ್ಚುಲಿ.
ಹಾಂ ಹಾಂ, ಅಂದ್ರೆ ನಾಯಿ ಬಗ್ಗೆ ಅವೇರ್ನೆಸ್ ಆಗ್ತದೆ.
ಅವೇರ್ನೆಸ್ಸು ಆಗ್ತದೆ ರೀ ಎಲ್ಲರೊಳಗೆ. ಯಾಕೆ ನಾಯಿಗೆ ನಾವು ಪ್ರೀತಿ ಮಾಡ್ತೀವಿ ಅನ್ನೋದು ಕೆಲವೊಬ್ರಿಗೆ ಗೊತ್ತಾಗ್ತದೆ. ಡಾಗ್ ಲವರ್ಸ್ ಯಾಕೆ ಅನ್ನೋದು ಗೊತ್ತಾಗ್ಬೇಕು.
ಖುಷಿ ಆಗ್ತಾ ಇದೆ ಮೇಡಮ್.
ಭಾಳ ಖುಷಿ ಆಗ್ಲಿಕತ್ತದ ರೀ, ಭಾಳ ಖುಷಿ ಆಗ್ಲಿ.
ಹಾಂ ಹಾಂ ಹಾಂ, ಅಂದ್ರೆ ನಾಯಿ ಬಗ್ಗೆ ಪ್ರೀತಿ ಸಾಕಷ್ಟು ಜನಕ್ಕೆ ಇರುತ್ತೆ ಮೇಡಮ್.
So in puppy category, the next breed is Rottweiler.
ಹಾಗಾಗಿ ಬೇರೆ ಬೇರೆ ತಳಿಗಳು ಸಾಕಷ್ಟು ಇರ್ತವೆ
Unique ID 145.
ಭಾಳಷ್ಟು ಜನ ಏನಾಗ್ತದೆ ರೀ, ಹೆದರ್ತಾರೆ, ಪ್ರೀತಿ ಇರ್ತದೆ ಹೆದರ್ತಾರೆ.
Puppy category, Rottweiler, unique ID 145.
ಸೊ ಇಂಥ program ಬಂದ್ರೆ ಅವ್ರಿಗೊಂದು ಸ್ವಲ್ಪ ಅಟ್ಯಾಚ್ಮೆಂಟ್ ಬಂದ್ಬಿಡ್ತದೆ ರೀ, ಯಾಕೆ ಅನ್ನೋದು ಗೊತ್ತಾಗ್ಬಿಡ್ತದೆ.
ಮೇಡಮ್. ನೀವು ಕಂಡಂಗೆ ಯಾವ್ಯಾವ ತಳಿಗಳು ನೀವು ನೋಡ್ದಂಗೆ ಅಂದ್ರೆ ಯಾವ್ಯಾವ ತಳಿಗಳು ಇದಾವೆ ಅಂತ ಅವು ಹೆಸರುಗಳು ಹೇಳೋದಾದ್ರೆ ನೀವು ನೋಡ್ದಂಗೆ?
In puppy category, next breed is Shih Tzu.
ನಾವು ಮೇನ್ ಅಂದ್ರೆ ನಮ್ಮ ಸ್ಟ್ರೇ ಡಾಗ್ ರೀ, ಫಸ್ಟ್ ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು ನಮ್ಮದು. ನಮ್ಮ ಮನೆ ಹತ್ರ ಇದ್ದಿದ್ದು golden retriever, Labrador ಅದ ರೀ, ಆಮೇಲೆ ಹಸ್ಕಿ ನೋಡೀವಿ, ಆಮೇಲೆ ರಾಟ್ ವೀಲರ್ ನೋಡೀವಿ, ರಗಡ್ ಅವ ರೀ
Unique ID 72, 99, 109, 127, 141 and 160.
The next category puppy is Siberian Husky.
ಅಂದ್ರೆ ಬೇರೆ ಬೇರೆ ವಿವಿಧ ತಳಿಗಳು ಕೂಡ ಇಲ್ಲಿ ಬಂದಿದಾವೆ ಮೇಡಮ್.
Siberian Husky.
ಬಂದ. ಹೌದು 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 ರೀ, ಬೇರೆ ಬೇರೆ ಥರ ಸಣ್ಣ ಸಣ್ಣ.
ನೀವು ನೋಡಕ್ಕೂ ಭಾಳ ಖುಷಿ ಆಗುತ್ತೆ. ಸಣ್ಣ ಮಕ್ಕಳು ನೋಡಕ್ ಬಂದಿದ್ದಾರೆ.
ಹೌದು ಹೌದು ಹೌದು, correct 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 ರೀ.
The first place goes to badge number 17. The
ಅಲ್ಲ, ಈ ಸಾಕು ನಾಯಿ.
ಇದರಿಂದ ಮನುಷ್ಯರ ಸ್ವಭಾವ ಭಾಳ ಚೇಂಜ್ ಆಗ್ತದೆ ರೀ.
second prize goes to badge number 67.
ನೀವು ನಾಯಿ ಜೊತೆ ಎಷ್ಟು ಇರ್ತೀರಿ, ನಮ್ಮೊಳಗೆ ಭಾಳ ಚೇಂಜಸ್ ಆಗ್ಬಿಡ್ತಾವೆ ಇದರಿಂದ.
Siberian Husky.
ಹಾಂ ಹಾಂ ಹಾಂ,
ಪ್ಯೂರ್ ಸೋಲ್ ರೀ ಇವು.
This originated from Siberia, Russia.
ಅದನ್ನ ಭಾಳ ಸಾಕ್ಬೇಕಂದ್ರೂ ಕೂಡ ಭಾಳ ಇದನ್ನ ನೋಡ್ಕೋತಾರೆ.
This purpose is sledge pulling.
ಅಂದ್ರೆ ಕೆಲವೊಬ್ರು ಮನೆಯಲ್ಲಿ ಯಾಕಪ್ಪ ನಾಯಿ ಸಾಕೋದು,
The unique characteristic is very energetic, strong, thick-coated and very, very independent.
ಭಾಳ ಜನ ಅಪೋಸು ಮಾಡೋರು ಇರ್ತಾರೆ ರೀ, ಯಾಕೆ ಅನ್ನೋದು. ಅದು ಯಾವಾಗ ತರ್ತಾರ ಅವಾಗೇ ಗೊತ್ತಾಗ್ತದೆ ರೀ ಯಾಕೆ ಅನ್ನೋದಂತ.
ಅದ್ರ ಜೊತೆ ಒಂದು ಅಟ್ಯಾಚ್ಮೆಂಟ್.
ಅವು ಯಾವಾಗೂ ನಮ್ಮ ಜೊತೆನೇ ಇರ್ತಾವೆ ರೀ, ನಮ್ಮನ್ನು ಬಿಟ್ಟು ಇರಂಗಿಲ್ಲ. ಮನುಷ್ಯರು ಹೋಗ್ಬೋದು, ನಾಯಿಗಳು ಹೋಗಂಗಿಲ್ಲ.
The second prize is 67.
ತಮ್ಮ ಹೆಸರು ಮೇಡಮ್?
ತೇಜಶ್ರೀ ಹೊನವಾಡ, ಹೊನವಾಡ ರೀ.
Thank you.
Thank you.
ಹೇಳಿ ಸರ್.
ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಪಶುಪಾಲನೆ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಬೆಳಗಾವಿ ಹಾಗೂ ಕರ್ನಾಟಕ ಪಶುವೈದ್ಯ ಸಂಘ ಜಿಲ್ಲಾ ಘಟಕ ಬೆಳಗಾವಿ ಇವರ ಎಲ್ಲರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಸುಮಾರು 16 ವರ್ಷ ಗ್ಯಾಪ್ದಿಂದ ಇವತ್ತು ನಾವು ಬೆಳಗಾವಿಯಲ್ಲಿ ಶ್ವಾನಗಳ ಹಾಗೂ ಬೆಕ್ಕಗಳ ಪ್ರದರ್ಶನ ಹಮ್ಮಿಕೊಂಡಿದ್ದೇವೆ.
The next is Golden Retriever Puppy category. The first place goes to 121.
ಇವತ್ತಿನ ದಿನ ಬೆಳಗಾವಿ, ಧಾರವಾಡ, ಬಿಜಾಪುರ್, ಬಾಗಲಕೋಟ್ ಹಿಂಗೆ ವಿವಿಧ ಬೇರೆ ಬೇರೆ ಜಿಲ್ಲೆಗಳಿಂದ ಸುಮಾರು 300ಕ್ಕಿಂತ ಹೆಚ್ಚು more than 25 ಬೇರೆ ಬೇರೆ ತಳಿಯ ನಾಯಿಗಳು ಈ ಪ್ರದರ್ಶನದಲ್ಲಿ ಭಾಗವಹಿಸಿದ್ದಾರೆ.
121. Golden Retriever Puppy category first, ಪ್ರಥಮ ಬಹುಮಾನ, badge ID is 121. The second prize is 154.
ಅದೇ ರೀತಿ ಸುಮಾರು 60ರಿಂದ 70 ಬೆಕ್ಕಗಳು, 9ರಿಂದ 10 ವಿವಿಧ ತಳಿಗಳ ಬೆಕ್ಕುಗಳು ಕೂಡ ಈ ಪ್ರದರ್ಶನದಲ್ಲಿ ಭಾಗವಹಿಸಿದ್ದಾರೆ.
154.
ಈ ಕಾರ್ಯಕ್ರಮ ಹಮ್ಮಿಕೊಳ್ಳೋದು ಮೇನ್ ಉದ್ದೇಶ ಏನಪ್ಪ ಅಂತಂದ್ರೆ, ಈಗ ಸಾಕು ನಾಯಿಗಳ ಬಗ್ಗೆ ಸಾಕಷ್ಟು
Golden Retrievers are originated from Scotland. The purpose is it's a true companion, great therapist and a service dog.
ಕೊರತೆ, information ಕೊರತೆ ಪೇರೆಂಟ್ಸ್ದಲ್ಲಿದೆ. so ಆ ಕೊರತೆಯನ್ನು ನಾವು ತುಂಬಿಸಬೇಕು.
ಇದರ characteristics: friendly, gentle and intelligent and also family oriented.
ಅದೇ ರೀತಿ ನಮ್ಮ ಏನು ಪ್ರಾಣಿ ಸಾಕು ಪ್ರಾಣಿಗಳು ಏನದಾವು ಅದ್ರ ಬಗ್ಗೆ ನಾವು ಸಹಿಷ್ಣುತೆ, what you say tolerance ನಮ್ಮ ಕಡೆ ಇರಬೇಕು.
Golden Retriever.
ನಾವು ಸಾಕು ಪ್ರಾಣಿಗಳಿಗೆ ನಾವು ಯಾವ ಥರ ನೋಡ್ಕೋತೀವಿ ಅದೇ ಥರ ಬೀದಿ ನಾಯಿಗಳು ಕೂಡ ಅವು ನಾವು ಸಾಕ್ತಾ ಇಲ್ಲ ಖರೆ ಅವು ಬೀದಿ ನಾಯಿಗಳು, ಅವಕ್ಕೂ ನಮ್ಮ ಸಂವಿಧಾನ ಪ್ರಕಾರ ಅವಕ್ಕೂ ಬದುಕೋ ಹಕ್ಕಿದೆ, ಹೌದಾ?
Golden Retriever ಪ್ರಥಮ ಬಹುಮಾನ 121 ಬ್ಯಾಚ್ಗೆ ಸಿಗ್ತಾ ಇದೆ.
ಆ ದಿಶೆಯಿಂದ ಸುಪ್ರೀಂ ಕೋರ್ಟ್ ಏನು ನಮಗೆ ಗೈಡ್ಲೈನ್ಸ್ ನೀಡಿದೆ, ಮಾರ್ಗಸೂಚಿಗಳು ನೀಡಿದೆ, ಆ ಮಾರ್ಗಸೂಚಿಗಳ ಸಹಿತ ಅವೇರ್ನೆಸ್ ನಾವು ಎಲ್ಲರ ಕೂಡ ಜೊತೆ ಹಂಚಬೇಕು, ಇದೊಂದು ಉದ್ದೇಶ ಇದೆ.
ಹಾಗೆ ದ್ವಿತೀಯ ಬಹುಮಾನ 154ಗೆ ಸಿಗ್ತಾ ಇದೆ.
ರೇಬೀಸ್ ರೋಗ ಇಡೀ ವಿಶ್ವದಲ್ಲಿ ಮೋರ್ ದೆನ್ 90% ರೇಬೀಸ್ ಏನು ಡೆತ್ಸ್ ಆಗ್ತಾವೆ ಮನುಷ್ಯರಲ್ಲಿ, ಆ ಮೋರ್ ದೆನ್ 90% deaths ಬರೇ ಒಂದೇ ಒಂದು ನಮ್ಮ Bharat ದೇಶದಲ್ಲಿ ಆಗ್ತಾ ಇದ್ದಾವೆ.
154 holds second place. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಬ್ರೀಡ್ ಇದು golden retriever.
ರೇಬೀಸ್ ರೋಗ ನಿರ್ಮೂಲನ ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಒಂದು ಉದ್ದಿಷ್ಟ ಇದೆ. ಬೈ 2030 ಮಿಷನ್ ರೇಬೀಸ್ ಅಡಿಯಲ್ಲಿ ರೇಬೀಸ್ ರೋಗ ನಿರ್ಮೂಲನೆ ಇದೊಂದು ಉದ್ದಿಷ್ಟ ನಮಗೆ ಸಾಧಿಸೋದಿದೆ. ಆ ದಿಶೆಯಲ್ಲಿ ಉಚಿತವಾಗಿ ರೇಬೀಸ್ ಲಸಿಕೆ ನಾವು ಎಲ್ಲ ನಾಯಿಗಳಿಗೆ ನೀಡ್ತಾ ಇದ್ದೇವೆ. ಅದು ಕೂಡ ಇವತ್ತು ಒಂದು ಫ್ರೀ ರೇಬೀಸ್ ವ್ಯಾಕ್ಸಿನೇಷನ್ ಕ್ಯಾಂಪ್ ಕೂಡ ನಾವು ಇವೆಲ್ಲ ಹಮ್ಮಿಕೊಂಡಿದ್ದೇವೆ. ಇನ್ನೊಂದು ಏನಪ್ಪ ಅಂತಂದರೆ, ಈಗ ನಾವು ತಾವು ಎಲ್ಲ ಈಗ ನಮ್ಮ ಪತ್ರಿಕಾ ಮಾಧ್ಯಮಗಳಲ್ಲಿ, ಬೇರೆ ಬೇರೆ ಚಾನಲ್ಗಳಲ್ಲಿ ಕಳೆದ ಒಂದು 2-3 ತಿಂಗಳದಾಗ ನೀವು ವಿಶೇಷವಾಗಿ ನೋಡಿರಬೇಕು, ಈ ನಾಯಿ ಕಚ್ಚೋದು, ಮಕ್ಕಳ ಮೇಲೆ ಅಟ್ಯಾಕ್ ಆಗೋದು, ಇವೆಲ್ಲ ಘಟನೆಗಳು ಭಾಳ ಜಾಸ್ತಿ ಕಂಡಿದ್ದಾವೆ. ಸೊ ಈ ಮಕ್ಕಳ ಮೇಲೆ ಪಾಪ ನಮ್ಮ ಏನು ಇವು ಸಣ್ಣ ಸಣ್ಣ ಹುಡುಗರ ಮೇಲೆ ಇವು ನಾಯಿಗಳು ಅಟ್ಯಾಕ್ ಮಾಡ್ತಾವು, ಅದು ಯಾಕೆ ಮಾಡ್ತಾವು, ಅದ್ರದ್ದು ನಾವು ಹೆಂಗೆ ಪ್ರಿವೆಂಟ್ ಮಾಡ್ಬೋದು, ಆ ಥರ ನಾವು ಏನು ಕ್ರಮ ತಗೋಬೇಕು, ಅದಕ್ಕೋಸ್ಕರ ಸಹಿತ ಅವೇರ್ನೆಸ್ ಲಿಟ್ರೇಚರ್, ಪ್ಯಾಂಪ್ಲೆಟ್ಸ್ ಮಂದಿಗೆ ನಾವು ಇದೊಂದು ಈ ಕಾರ್ಯಕ್ರಮ ಮುಖಾಂತರ ಇದೊಂದು ಉದ್ದೇಶ ಇದೆ.
The next puppy category is Labrador So the first place goes to batch number 63.
ಆಮೇಲೆ ಈಗ ಬೀದಿ ನಾಯಿಗಳು ಈ ಸಮಸ್ಯೆ ಬರೀ ನಮ್ಮ ಸಿಟಿದಾಗಲಿ ಅಥವಾ ನಮ್ಮ ರಾಜ್ಯದಿಲ್ಲ, ಇಡೀ ದೇಶದ ಸಮಸ್ಯೆ ಇದೆ ಇದು.
63.
ಈಗ ಈ ಬೀದಿ ನಾಯಿಗಳು ನಾವು control ಮಾಡೋಕೆ ಇದು ಬರೀ ಒಂದು ಕಾರ್ಪೊರೇಷನ್ ಅಥವಾ ಬರೀ ಜಿಲ್ಲಾಡಳಿತ ಅಥವಾ ಬರೀ ಯಾವುದೋ ಒಂದು ಇಲಾಖೆ ಸೀಮಿತವಾಗಿ ಆಗಂಗಿಲ್ಲ.
So the second prize goes to 149. 149. Labrador Retriever. This is originated from Canada.
ನಾವು ಎಲ್ಲರೂ ಇಡೀ ಸಮಾಜದ ಎಲ್ಲ ಘಟಕಗಳು ನಾವು ಎಲ್ಲರೂ ಕೂಡಿ ಸಹಭಾಗದಲ್ಲಿ ಈ ಸಮಸ್ಯೆನ ನಾವು ಬಗೆಹರ್ಸೋಕೆ ಪ್ರಯತ್ನ ಮಾಡಬೇಕು.
It's a great companion, a guide dog for detection.
ಇದೊಂದು ಸಂದೇಶ. ಯಾವ ಥರಪ್ಪ ಅಂತಂದ್ರೆ, ನಾವು ಈ ಮರಿಗಳಿದ್ದಾಗನೇ ನಾವು ದತ್ತು ಪಡೆಯೋ ಕಾರ್ಯಕ್ರಮ, ಒಂದು ದತ್ತು ಪಡೆಯೋ ಅಭಿಯಾನ, ಒಂದು ಸ್ಟಾಲ್ ನಮ್ಮ stray care foundation ಇವ್ರ ಸಹಯೋಗದಲ್ಲಿ ಅದು ಮಾಡ್ತಾ ಇದ್ದೇವೆ.
It's very playful, intelligent, excellent with children. Ladies and gentlemen, the first prize for Labrador Retriever puppy category 63, and the second prize is 149.
ಈ ನಿಮ್ಮ ವೇದಿಕೆ ಮುಖಾಂತರ, ಈ channel ಮುಖಾಂತರ, ಮಾಧ್ಯಮ ಮುಖಾಂತರ ನಾವು ಎಲ್ಲರಿಗೂ ಏನು ಆಹ್ವಾನಿಸ್ತೇನಪ್ಪ ಅಂತಂದ್ರೆ, ತಳಿಗಳು ನಾಯಿ ಸಾಕ್ರಿ, ಬ್ಯಾಡ ಅನ್ನಲ್ಲ. ಆದರೆ ನಮ್ಮದೇನು ದೇಶಿ ತಳಿಗಳದಾವು, ನಮ್ಮ ಏನು ಬೀದಿ ನಾಯಿಗಳದಾವು, ನೀವು ಅವಕ್ಕೂ ಕೂಡ ನಾವು ದತ್ತು ಪಡಿಬೋದು.
This is for puppy category.
ಅವಕ್ಕೂ ನೀವು ದತ್ತು ಪಡೆದ ಅವಕ್ಕೂ ಒಂದು ನೀವು ಒಂದು ಆಶ್ರಯ ಕೊಟ್ರಪ್ಪ ಅಂತಂದ್ರೆ ರೋಡ್ ಮೇಲೆ ಇನ್ನೇನು ನಾಯಿಗಳದಾವು ಅವು ಕಂಟ್ರೋಲ್ ಮಾಡೋದು ಸಹಿತ ನೀವು ಸರ್ಕಾರಕ್ಕೆ ಅದಕ್ಕೆ ನೀವು ಹೆಲ್ಪ್ ಮಾಡ್ತಾ ಇದ್ದೀರಿ. ಎಸ್, ನನ್ನ ಹೆಸರು ಡಾಕ್ಟರ್ ಆನಂದ್ ಪಾಟೀಲ್ ಅಂತ. ನಾವು ಉಪನಿರ್ದೇಶಕರು, ಪಶುಪಾಲನಾ ಮತ್ತು ಪಶು ಸೇವಾ ಇಲಾಖೆ, ಬೆಳಗಾವಿ.